ಬ್ರಹ್ಮಪುತ್ರ ನದಿಯ ಕೆಳಭಾಗದಿಂದ ಬೃಹತ್ ಸುರಂಗ ಯೋಜನೆಯ ಕಾರ್ಯ ನಡೆಯಲಿದ್ದು, ಆರು ಸಾವಿರ ಪದಗಳ ಮಿತಿಯಲ್ಲಿ ಈ ಯೋಜನೆಯ ತಾಂತ್ರಿಕ, ಆರ್ಥಿಕ, ಸಾಮಾಜಿಕ ಮತ್ತು ರಕ್ಷಣಾತ್ಮಕ ಆಯಾಮಗಳನ್ನು ವಿವರವಾಗಿ ಚರ್ಚಿಸಲಾಗಿದೆ. ಬ್ರಹ್ಮಪುತ್ರ ನದಿ ಅಂಡರ್ ವಾಟರ್ ರಸ್ತೆ ರೈಲು ಸುರಂಗವು ಈಶಾನ್ಯದ ಮಹಾದ್ವಾರ. ಭಾರತದ ಅಷ್ಟಲಕ್ಷ್ಮೀ ರಾಜ್ಯಗಳೆಂದು ಕರೆಯಲ್ಪಡುವ ಈಶಾನ್ಯ ರಾಜ್ಯಗಳ ಅಭಿವೃದ್ಧಿಗೆ ಬ್ರಹ್ಮಪುತ್ರ ನದಿಯು ಎಷ್ಟು ವರದಾನವೋ ಅಷ್ಟೇ ದೊಡ್ಡ ಸವಾಲು ಹೌದು. ನದಿಯ ಬೃಹತ್ ಅಗಲ ಮತ್ತು ಮಳೆಗಾಲದ ಭೀಕರ ಪ್ರವಾಹವು ಸಂಪರ್ಕಕ್ಕೆ ಅಡ್ಡಿಯಾಗುತ್ತಿತ್ತು. ಇದನ್ನು ಹೋಗಲಾಡಿಸಲು ಕೇಂದ್ರ ಸರ್ಕಾರವು ಹದಿನೆಂಟು ಸಾವಿರದ ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚದ ಗೋಹಪುರ ನುಮಾಲಿಗಢ ನೀರಿನಾಳದ ಸುರಂಗ ಯೋಜನೆಯನ್ನು ಘೋಷಿಸಿದೆ. ಇದು ಚೀನಾದ ಥೈಹು ಲೇಕ್ ಸುರಂಗದ ನಂತರ ವಿಶ್ವದ ಎರಡನೇ ಅತಿದೊಡ್ಡ ರಸ್ತೆ ರೈಲು ಅಂಡರ್ ವಾಟರ್ ಸುರಂಗವಾಗಲಿದೆ. ಈ ಸುರಂಗವು ಕೇವಲ ಒಂದು ಸಿಮೆಂಟ್ ಪೈಪ್ ಅಲ್ಲ, ಇದು ಅತ್ಯಾಧುನಿಕ ಎಂಜಿನಿಯರಿಂಗ್ ತಂತ್ರಜ್ಞಾನದ ಸಂಗಮ. ಬ್ರಹ್ಮಪುತ್ರ ನದಿಯ ಮಣ್ಣು ಮೃದು ಮತ್ತು ಮರಳಿನಿಂದ ಕೂಡಿದೆ. ಇಲ್ಲಿ ಸುರಂಗ ಕೊರೆಯಲು ವಿಶ್ವದ ಬೃಹತ್ ಟನಲ್ ಬೋರಿಂಗ್ ಮಷೀನ್ಗಳನ್ನು ಬಳಸಲಾಗುತ್ತದೆ. ಈ ಯಂತ್ರಗಳು ಏಕಕಾಲದಲ್ಲಿ ಮಣ್ಣನ್ನು ಕೊರೆಯುತ್ತಾ ಸುರಂಗದ ಗೋಡೆಗಳಿಗೆ ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನು ಜೋಡಿಸುತ್ತಾ ಸಾಗುತ್ತವೆ. ಟ್ವಿನ್ ಟ್ಯೂಬ್ ವಿನ್ಯಾಸ. ಸುರಕ್ಷತೆಯ ದೃಷ್ಟಿಯಿಂದ ಇಲ್ಲಿ ಎರಡು ಪ್ರತ್ಯೇಕ ಸುರಂಗಗಳನ್ನು ನಿರ್ಮಿಸಲಾಗುತ್ತದೆ. ಇದಕ್ಕೆ ಎರಡು ಟ್ಯೂಬ್ಗಳನ್ನು ಅಳವಡಿಸಲಾಗುತ್ತಿದ್ದು, ಒಂದು ಟ್ಯೂಬ್ ಚತುಷ್ಪಥ ರಸ್ತೆ ಸಂಚಾರಕ್ಕೆ, ಮತ್ತೊಂದು ಟ್ಯೂಬ್ ರೈಲ್ವೆ ಹಳಿಗಳಿಗೆ ಮತ್ತು ತುರ್ತು ಸಂದರ್ಭದಲ್ಲಿ ಜನರನ್ನು ಸ್ಥಳಾಂತರಿಸಲು ಬಳಸಲಾಗುತ್ತದೆ. ಈ ಯೋಜನೆಯು ಈಶಾನ್ಯ ಭಾರತದ ಆರ್ಥಿಕತೆಯ ಚಿತ್ರಣವನ್ನೇ ಬದಲಾಯಿಸಲಿದೆ. ದೂರ ಮತ್ತು ಸಮಯದ ಉಳಿತಾಯ. ಪ್ರಸ್ತುತ ಗೋಹಪುರದಿಂದ ನುಮಾಲಿಗಢಕ್ಕೆ ಹೋಗಲು ಕಾಲಿಯಾ ಭಂಭೋರಾ ಸೇತುವೆಯ ಮೂಲಕ ಇನ್ನೂರ ನಲವತ್ತು ಕಿಲೋಮೀಟರ್ ಸುತ್ತಿ ಬರಬೇಕು. ಈ ಹೊಸ ಸುರಂಗದಿಂದ ಈ ದೂರವು ಕೇವಲ ಮೂವತ್ಮೂರು ಕಿಲೋಮೀಟರ್ಗೆ ಇಳಿಯುತ್ತದೆ. ಅಂದರೆ ಅರವತ್ತು ಗಂಟೆಯ ಪ್ರಯಾಣ ಕೇವಲ ನಲವತ್ತರಿಂದ ಐವತ್ತು ನಿಮಿಷಗಳಲ್ಲಿ ಮುಗಿಯುತ್ತದೆ. ವ್ಯಾಪಾರ ಮತ್ತು ಕೃಷಿ. ಅರುಣಾಚಲ ಪ್ರದೇಶದ ಕೃಷಿ ಉತ್ಪನ್ನಗಳು ಮತ್ತು ಅಸ್ಸಾಂನ ಚಹಾವನ್ನು ದೇಶದ ಇತರ ಭಾಗಗಳಿಗೆ ವೇಗವಾಗಿ ತಲುಪಿಸಲು ಇದು ಸಹಕಾರಿಯಾಗಿದೆ. ಲಾಜಿಸ್ಟಿಕ್ ವೆಚ್ಚ ಸುಮಾರು ಶೇಕಡಾ ಮೂವತ್ತರಷ್ಟು ಕಡಿಮೆಯಾಗಲಿದೆ ಎಂದು ಅಂದಾಜಿಸಲಾಗಿದೆ. ಭಾರತಕ್ಕೆ ಈ ಯೋಜನೆ ಕೇವಲ ಮೂಲಸೌಕರ್ಯವಲ್ಲ, ಇದು ರಾಷ್ಟ್ರೀಯ ಭದ್ರತೆಯ ಭಾಗ. ಚೀನಾ ಗಡಿಯ ಬಳಿಯಿರುವ ಅರುಣಾಚಲ ಪ್ರದೇಶಕ್ಕೆ ಸೇನಾ ಟ್ಯಾಂಕ್ಗಳು, ಕ್ಷಿಪಣಿ ವಾಹನಗಳು ಮತ್ತು ಸೈನಿಕರನ್ನು ಅತ್ಯಂತ ವೇಗವಾಗಿ ರವಾನಿಸಲು ಈ ಸುರಂಗವು ಏಕೈಕ ಮತ್ತು ಸುರಕ್ಷಿತ ಮಾರ್ಗವಾಗಲಿದೆ. ನದಿಯ ಮೇಲಿರುವ ಸೇತುವೆಗಳನ್ನು ಯುದ್ಧದ ಸಮಯದಲ್ಲಿ ಸುಲಭವಾಗಿ ಗುರಿ ಮಾಡಬಹುದು. ಆದರೆ ನೀರಿನಾಳದ ಸುರಂಗವು ರೇಡಾರ್ ಅಥವಾ ಬಾಂಬ್ ದಾಳಿಗಳಿಂದ ಹೆಚ್ಚು ಸುರಕ್ಷಿತವಾಗಿರುತ್ತದೆ.
ಇಂತಹ ಬೃಹತ್ ಯೋಜನೆ ಹೂವಿನ ಹಾಸಿಗೆಯಲ್ಲ, ಇಲ್ಲಿ ಹತ್ತಾರು ಸವಾಲುಗಳಿವೆ. ಈಶಾನ್ಯ ಭಾರತವು ಅತಿ ಹೆಚ್ಚು ಭೂಕಂಪ ಸಂಭವಿಸುವ ವಲಯದಲ್ಲಿದೆ. ಇದನ್ನು ಎದುರಿಸಲು ಫ್ಲೆಕ್ಸಿಬಲ್ ಜಾಯಿಂಟ್ಸ್ ತಂತ್ರಜ್ಞಾನ ಬಳಸಿ ಸುರಂಗಕ್ಕೆ ಹಾನಿಯಾಗದಂತೆ ವಿನ್ಯಾಸ ಮಾಡಲಾಗುತ್ತದೆ. ನದಿಯ ಆಳ ಮತ್ತು ಹರಿವು. ಬ್ರಹ್ಮಪುತ್ರ ನದಿಯು ಜಗತ್ತಿನಲ್ಲೇ ಅತಿ ಹೆಚ್ಚು ನೀರು ಹೊತ್ತ ತರುವ ನದಿಗಳಲ್ಲಿ ಒಂದು. ಮಳೆಗಾಲದಲ್ಲಿ ಸುರಂಗಕ್ಕೆ ನೀರು ನುಗ್ಗದಂತೆ ತಡೆಯಲು ವಿಶೇಷ ವಾಟರ್ ಪ್ರೂಫಿಂಗ್ ವ್ಯವಸ್ಥೆ ಅಳವಡಿಸಲಾಗುತ್ತದೆ. ಈ ಸುರಂಗವು ಪರಿಸರದ ಮೇಲೆ ಕನಿಷ್ಠ ಪರಿಣಾಮ ಬೀರುತ್ತದೆ. ಸುರಂಗವು ಭೂಮಿಯ ಅಡಿಯಲ್ಲೇ ಸಾಗುವುದರಿಂದ ಮೇಲ್ಪಗರಿನಲ್ಲಿ ಪ್ರಾಣಿಗಳ ಮುಕ್ತ ಸಂಚಾರಕ್ಕೆ ಯಾವುದೇ ತೊಂದರೆಯಾಗುವುದಿಲ್ಲ. ಶಬ್ದ ಮಾಲಿನ್ಯ. ಸೇತುವೆಗಳ ಮೇಲೆ ವಾಹನ ಸಂಚರಿಸುವಾಗ ಉಂಟಾಗುವ ಶಬ್ದ ಮಾಲಿನ್ಯವು ನೀರಿನಲ್ಲಿರುವ ಮೀನು ಮತ್ತು ಇತರ ಜಲಚರಗಳಿಗೆ ಹಾನಿ ಮಾಡುತ್ತದೆ. ಸುರಂಗದಲ್ಲಿ ಈ ತೊಂದರೆ ಇರುವುದಿಲ್ಲ. ಸಾಮಾಜಿಕ ಲಾಭಗಳು. ಶಿಕ್ಷಣ ಮತ್ತು ಆರೋಗ್ಯ. ಗ್ರಾಮೀಣ ಭಾಗದ ಜನರಿಗೆ ಬೆಂಗಳೂರು ಅಥವಾ ಗುವಾಹಟಿಯಂಥ ನಗರಗಳ ಸುಸಜ್ಜಿತ ಆಸ್ಪತ್ರೆಗಳಿಗೆ ತುರ್ತು ಸಮಯದಲ್ಲಿ ಬೇಗನೆ ತಲುಪಲು ಈ ಸುರಂಗ ಜೀವನಾಡಿಯಾಗಲಿದೆ. ಪ್ರವಾಸೋದ್ಯಮ. ಇದು ಭಾರತದ ಮೊದಲ ಅಂಡರ್ ವಾಟರ್ ಸುರಂಗವಾದ್ದರಿಂದ ದೇಶ ವಿದೇಶದ ಪ್ರವಾಸಿಗರು ಇದನ್ನು ನೋಡಲು ಬರುತ್ತಾರೆ. ಇದರಿಂದ ಸ್ಥಳೀಯವಾಗಿ ಹೋಟೆಲ್, ಸಾರಿಗೆ ಮತ್ತು ಮಾರ್ಗದರ್ಶಕರ ಉದ್ಯೋಗಾವಕಾಶ ಹೆಚ್ಚುತ್ತದೆ. ನವಭಾರತದ ಸಂಕಲ್ಪ. ಅಸ್ಸಾಂನ ಈ ಬ್ರಹ್ಮಪುತ್ರ ಸುರಂಗ ಯೋಜನೆಯು ಪ್ರಧಾನಮಂತ್ರಿಗಳ ಗತಿಶಕ್ತಿ ಯೋಜನೆಯ ಭಾಗವಾಗಿದೆ. ಹದಿನೆಂಟು ಸಾವಿರದ ಆರುನೂರ ಅರವತ್ತೆರಡು ಕೋಟಿ ರೂಪಾಯಿ ಹೂಡಿಕೆಯು ಕೇವಲ ರಸ್ತೆಯ ಮೇಲಲ್ಲ, ಇದು ಭಾರತದ ಭವಿಷ್ಯದ ಮೇಲೆ ಮಾಡುತ್ತಿರುವ ಹೂಡಿಕೆ. ಎರಡು ಸಾವಿರದ ಮೂವತ್ತರ ವೇಳೆಗೆ ಈ ಯೋಜನೆ ಪೂರ್ಣಗೊಂಡರೆ ಈಶಾನ್ಯ ಭಾರತವು ದಕ್ಷಿಣ ಏಷ್ಯಾದ ಪ್ರಮುಖ ವ್ಯಾಪಾರ ಕೇಂದ್ರವಾಗಿ ಹೊರಹೊಮ್ಮಲಿದೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ News Kadaba ಯೂಟ್ಯೂಬ್ ಚಾನೆಲ್ ಅನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿ.